Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂತಹ ದೇವರ ವಾಕ್ಯ ಸಂದೇಶ ಕೀರ್ತನೆ 134 3ನೇ ವಾಕ್ಯ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಯೆಹೋವನು ಚೀಯೋನಿನೊಳಗಿಂದ ನಿನ್ನನ್ನು ಆಶೀರ್ವದಿಸಲಿ. ದಿನ ನಿಮಗೆ ಆಶೀರ್ವಾದ ಉಂಟಾಗ್ತಾ ಇದೆ. ಅದು ಯಾರು ನಮ್ಮನ್ನು ಆಶೀರ್ವದಿಸ್ತಾ ಇರೋರು ಗೊತ್ತಾ ಪ್ರಿಯರೇ? ಮನುಷ್ಯ ಮಾತ್ರದವರಲ್ಲ. ಭೂಮಿ ಆಕಾಶಗಳನ್ನು ಸಕಲ ಸೃಷ್ಟಿಯನ್ನುಂಟು ಮಾಡಿದ ಪರಾತ್ಪರನ ಆಶೀರ್ವಾದ ನಿಮಗುಂಟಾಗಲಿ. ಇವತ್ತು ನೀವೇನು ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಇವತ್ತು ನಿಮಗೆ ಆಶೀರ್ವಾದ ಉಂಟಾಗಲಿ. ನೀವೇನೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಇದರಲ್ಲಿ ಏನಾಗುತ್ತೋ ಏನೋ, ನಾನು ಒಂದು ಯಾವುದೋ ಒಂದು ಕೆಲಸಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಲಾಭ ಆಗುತ್ತಾ? ನಿಶ್ಚಯ ಕರ್ತ ನಿಮಗೆ ಉನ್ನತ ಸ್ಥಾನದಲ್ಲಿರ್ತಾರೆ. ಅದರ ಮೂಲಕನೇ ನಿಮ್ಮ ಕೈ ಕಷ್ಟ ಪ್ರಯಾಸಕ್ಕೆ ಹೆಚ್ಚು ಪ್ರತಿಫಲ ದೇವರು ಕೊಡ್ತಾ ಇದ್ದಾರೆ. ದೇವರ ಕೈಲಿ ಒಪ್ಪಿಸಿ ಅದನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಿ. ಮನೆ ಕಟ್ಟೋ ಕೆಲಸ ಮಾಡ್ತಾ ಇದ್ದೀರಿ, ಇದಕ್ಕೆ ಸಹಾಯನೂ ಬರ್ತಾ ಇಲ್ಲ, ಇರೋ ಸ್ವಲ್ಪದ್ರಲ್ಲೇ ನಾನು ಈ ಕೆಲಸನ ಕೈ ಹಚ್ಚಿತೀನಿ ದೇವ್ರೇ, ಏನಪ್ಪ ಮಾಡಲಿ ಅಂತ ಇದ್ದೀರಾ? ದೇವ್ರು ಹೇಳ್ತಾರೆ, ಪ್ರಾರ್ಥಿಸು, ನೀವು ಪ್ರಾರ್ಥಿಸು. ಭೂಮಿ ಆಕಾಶಗಳನ್ನುಂಟು ಮಾಡಿದ ಪರಾತ್ಪರನ ಆಶೀರ್ವಾದ ನಿಮಗುಂಟಾಗ್ತಾ ಇದೆ. ಸಂಪೂರ್ಣವಾದ ಆಶೀರ್ವಾದ ನಿಮ್ಮ ಮೇಲೆ ಕರ್ತನ್ ಸುರಿಸ್ತಾ ಇದ್ದಾರೆ ಇಂದು. ನಿಶ್ಚಯವಾಗಿ ನಿಮ್ಮ ಜೀವಮಾನ ಎಲ್ಲ ಶುಭ ಕೃಪೆ ನಿಮ್ಮನ್ನೇ ಹಿಂಬಾಲಿಸುತ್ತೆ. ನಂಬಿಕೆ ಇಡಿ. ದೇವರ ಆತ್ಮ ನಮ್ಮ ಜೊತೆಲಿ ವಾಕ್ಯ ಸಂದೇಶನ ಮಾತಾಡ್ತಾ ಇದ್ದಾರಂದ್ರೆ ಪರಿಶುದ್ಧ ಆತ್ಮ ದೇವರು ಶೀಘ್ರವಾಗಿ ಕಾರ್ಯ ಮಾಡ್ತಾರೆ. ಹೇಗಿರುತ್ತೆ ನನ್ನ ದಿನ? ಅಂಚೆಯವನಿಗಿಂತ ಶೀಘ್ರವಾಗಿ, ಅಂಚೆಯವನಿಗಿಂತ ಶೀಘ್ರವಾಗಿ ಬರ್ತಾ ಇದೆ. ವೇಗವಾಗಿ ನಿಮ್ಗೆ ಆಶೀರ್ವಾದ ಅಪರಿಮಿತವಾಗಿ ನಿಮ್ಮ ಸಮೀಪ ಬರ್ತಾ ಇದೆ. ಇದು ಸಾಧ್ಯನಾ? ಹೌದು, ಅದು ಸಾಧ್ಯ. ಕರ್ತನ ಕೈಲಿ ಆಗುತ್ತದು. ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯ. ಆಶೀರ್ವಾದ ಹೊಂದೇ ಇಲ್ಲ, ಮಕ್ಕಳ ಸಂತತಿ ಇಲ್ಲ, ಪರಿತಪಿಸ್ತಾ ಇದ್ದೀರಾ? ಕರ್ತನೇ ಹೇಳ್ತಾ ಇದ್ದಾರೆ 127ನೇ ಕೀರ್ತನೆ 3ನೇ ವಾಕ್ಯದಲ್ಲಿ, ಪುತ್ರ ಸಂತಾನ ಯೆಹೋವನಿಂದ ಬಂದ ಸ್ವಾಸ್ಥ್ಯ, ಗರ್ಭಫಲ ಆತನ ಬಹುಮಾನ. ಈ ವಾಕ್ಯ ಹಿಡಿದು ಪ್ರತಿದಿನ ಪ್ರಾರ್ಥನೆ ಮಾಡಿ ನೋಡ್ರಿ, ದೇವರ ವಾಕ್ಯ ಕಾರ್ಯ ಮಾಡ್ಕೊಂಡೇ ಬರೋದು, ನಿಷ್ಫಲವಾಗಿ ಬರೋದಿಲ್ಲ. ನನ್ನ ಪ್ರಿಯ ಸಹೋದರಿಯರೇ, ನೀವು ಗರ್ಭವತಿ ಆಗಬೇಕು, ಅನೇಕವಾದಂಥ ಸಂಕಷ್ಟಕ್ಕೆ ಒಳಪಟ್ಟು ಅನೇಕ ಟ್ರೀಟ್ಮೆಂಟ್ಗಳನ್ನು ತೆಗೆದುಕೊಂಡು ಕುಟುಂಬದಲ್ಲಿ ಜಗಳ ಕಿತ್ತಾಟಗಳು ಕೂಡ ನಡೀತಾ ಇರ್ಬೋದು. ಅದರ ನಿಮಿತ್ತ ಬೇಸತ್ತೋಗಿದ್ದೀರಾ? ಆದರೆ ದೇವರು ಹೇಳ್ತಾರೆ, ಈ ವಾಕ್ಯ ಹಿಡಿದು ಪ್ರಾರ್ಥನೆ ಮಾಡಿ. ಪುತ್ರ ಸಂತಾನ ಯೆಹೋವನಿಂದ ಬಂದ ಸ್ವಾಸ್ಥ್ಯ, ಗರ್ಭಫಲ ಆತನ ಬಹುಮಾನ. ಆ ಬಹುಮಾನ ನಿಮ್ಮ ಗರ್ಭದಲ್ಲಿ ಕರ್ತನ ಅನುಗ್ರಹಿಸ್ತಾ ಇದ್ದಾರೆ.
ಆ ವಾಕ್ಯ ಹಿಡಿದು ಪ್ರತಿದಿನ ನೀವು ಪ್ರಾರ್ಥನೆ ಮಾಡಿ ನೋಡ್ರಿ. ಈಗಲೇ ಆ ನಂಬಿಕೆ ಇರೋ ಪ್ರತಿಯೊಬ್ಬೊಬ್ರು ಕರ್ತನಿಂದ ಆಶೀರ್ವಾದ ಹೊಂದುತ್ತಾ ಇದ್ದೀರಿ. ಭೂಮಿ ಆಕಾಶಗಳನ್ನುಂಟು ಮಾಡಿದ ಪರಾತ್ಪರನ ಸಕಲ ಆಶೀರ್ವಾದ ಇಂದು ನಿಮ್ಮ ಮೇಲೆ ಕರ್ತನ್ ಸುರಿಸ್ತಾ ಇದ್ದಾರೆ. ಸಂತೋಷವಾಗಿ ಆಶೀರ್ವಾದವನ್ನು ಸ್ವೀಕಾರ ಮಾಡೋಣ. ಹೆವನ್ಲಿ ಫಾದರ್, ಪ್ರೀತಿಯುಳ್ಳ ತಂದೆ, ಆ ದೇವರೇ, ನನ್ನೊಂದಿಗೆ ಸೇರಿ ಯಾರ್ಯಾರು ಕರ್ತನೆ ಅವರ ಕಷ್ಟಕ್ಕಾಗಿಯೋ, ದುಃಖಕ್ಕಾಗಿಯೋ, ವೇದನೆಗಾಗಿಯೋ, ವ್ಯಾಧಿಗಾಗಿಯೋ, ಪುತ್ರ ಸಂತಾನಕ್ಕಾಗಿಯೋ, ಕರ್ತನೆ ಅವರ ಕೆಲಸ ಉದ್ಯೋಗಕ್ಕಾಗಿಯೋ ಎಂದು ಮೊರೆ ಇಡ್ತಾ ಇದ್ದಾರಪ್ಪ, ಅವರ ಮೇಲೆ ನಿನ್ನ ಆಶೀರ್ವಾದ ಉಂಟಾಗಲಿ. ಈಗಲೇ ಅವರಿಗೆ ಅನುಗ್ರಹಿಸು ಪ್ರಭು. ಅಪ್ಪ, ವಿವಾಹ ಕಾರ್ಯಕ್ಕಾಗಿ ಮೊರೆ ಇಡ್ತಾ ಇದ್ದಾರೆ ದೇವ, ಉತ್ತಮವಾದಂತ ಸ್ವಾಮಿ, ಉತ್ತಮವಾದಂತ ಅದ್ಭುತವಾದಂತ ಸ್ವಾಮಿ ವರನ್ನು ವಧುವು ಅವ್ರಿಗೆ ಸಿಗುವಂತೆ ನೀನ್ ಮಾರ್ಪಡಿಸು ದೇವನೇ, ಆಶೀರ್ವದಿಸು ಅಪ್ಪ. ತಂದೆ, ಅವರು ಏನೇನು ಬೇಡಿಕೊಳ್ತಾ ಇದ್ದಾರೋ ಪ್ರಭು, ಈಗಲೇ ನಿನ್ನ ಆಶೀರ್ವಾದ ಅವ್ರಿಗೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ಕರ್ತನೆ. ತಂದೆಯೇ, ನೀನು ಆಶೀರ್ವಾದ ಮಾಡಿಬಿಟ್ಟೆ, ಅದಕ್ಕಾಗಿ ವಂದನೆ. ನಿನಗೇ ಮಹಿಮೆಯಪ್ಪ. ಯೇಸುವಿನ ನಾಮದಲ್ಲಿ ನಾವು ಬೇಡಿಕೊಳ್ಳುತ್ತೇವೆ ತಂದೆ, ಆಮೆನ್.